ತಮಿಳುನಾಡು ಕರ್ನಾಟಕ ಅದೇ ಥರ ಗಲಾಟೆ ಇರುತ್ತೆ. ಆ ಅಂಗವಾಗಿ ಜಗಳ ಆಗ್ತಲೇ ಇರುತ್ತೆ ಕೋಲಿ ಬುಡಕಟ್ಟಿಗೂ ಮತ್ತು ಶಾಕ್ಯ ಬುಡಕಟ್ಟಿಗೂ. ಶಾಕ್ಯ ಬುಡಕಟ್ಟದ ಯಾರು? ಗೌತಮ ಬುದ್ಧ. ಸಿದ್ಧಾರ್ಥ ಶಾಕ್ಯ ಬುಡಕಟ್ಟು. ಆತನ ಮೂಲ ಹೆಸರು ಶಾಕ್ಯಮುನಿ. ಸಿದ್ಧಾರ್ಥ ಅನ್ನುವುದಕ್ಕಿಂತ ಮೊದಲ ಹೆಸರು ಶಾಕ್ಯಮುನಿ. ಆತ ಬುದ್ಧನಾಗಲು ಸಿದ್ಧನಾಗಂತ ನಂದೇ ಒಂದು ಪದ್ಯ ಇದೆ. ಇವತ್ತು ವೃಕ್ಷಮಾತ ಸಾಲ್ಮರ್ ತಿಮ್ಮಕ್ಕ ಕೃತಿ ಮೂರು ವಿಶ್ವವಿದ್ಯಾಲಯದಲ್ಲಿ ಟೆಕ್ಸ್ಟ್ ಆಗಿದೆ. ಒಂದು ಒಂದು ಗುಲ್ಬರ್ಗ ಯೂನಿವರ್ಸಿಟಿ ಡಿಗ್ರಿ ಸ್ಟೂಡೆಂಟ್ಸ್ಗೆ, ಮಂಡ್ಯ ಯೂನಿವರ್ಸಿಟಿಗೆ ಮತ್ತು deemed university, Christ deemed ಯೂನಿವರ್ಸಿಟಿಗೆ ಟೆಕ್ಸ್ಟ್ ಆಗಿದೆ ನಂದು ಆ ಪುಸ್ತಕ. ಅದರಲ್ಲಿ ನಾನು ದಾಖಲಿಸ್ತೇನೆ ಸಿದ್ಧಾರ್ಥ ಬುದ್ಧನಾಗಿದ್ದು ಹೇಗೆ, ಆತನಿಗೆ ದೇಶದ್ರೋಹಿ ಪಟ್ಟ ಕಟ್ಟಿ ಕಳಿಸಿದ್ದು ಹಾಗೆ. ರೋಹಿಣಿ ನದಿಯ ನೀರಿನ ಹಂಚಿಕೆ ವಿಷಯವಾಗಿ ಕೋಲಿ ಬುಡಕಟ್ಟು ಕೋಲಿ ಸಾಮ್ರಾಜ್ಯದ ಮೇಲೆ ಏನ್ ಮಾಡಬೇಕು, ಯುದ್ಧ ಮಾಡಬೇಕು ಅಂತ ಶಾಕ್ಯರೆಲ್ಲರೂ ಗುಂಪಾಗಿ ಇದು ಮಾಡ್ತಾರೆ. ಯುವರಾಜನಾಗಿದ್ದಂಥ ಸಿದ್ಧಾರ್ಥ ಅದನ್ನು ವಿರೋಧಿಸ್ತಾನೆ. ವಿರೋಧಿಸಿದ್ದಕ್ಕೆ ನೀನು ಒಂದು ಶಾಕ್ಯ ಸಂಘಕ್ಕೆ ಒಂದು ನಿಯಮ ಇರುತ್ತೆ, ಜಲರಕ್ಷಣೆ, ನೆಲರಕ್ಷಣೆ ಮತ್ತು ಜನರಕ್ಷಣೆ. ಜಲರಕ್ಷಣೆ, ನೆಲರಕ್ಷಣೆ ಮತ್ತು ಜನರಕ್ಷಣೆ, ಈ ಮೂರು ಯಾರು ಮಾಡ್ತಾನೆ ಅವ್ರು ಮಾತ್ರ ಶಾಕ್ಯ ಸಂಘದ ಸದಸ್ಯನಾಗ್ಲಿಕ್ಕೆ ಅರ್ಹರು ಅನ್ನುವಂಥ ಒಂದು ವಿಧಿ ಇರುತ್ತೆ, ನಿಯಮ ಇರುತ್ತೆ. ಅಂತ ವಿಧಿ ನಿಯಮಗನುಸಾರ ನೀನು ಏನ್ ಮಾಡ್ತೀಯ ಅಂದ್ರೆ, ನೀನು ಯುದ್ಧ ಮಾಡಬೇಡ ಅಂತ ಹೇಳ್ತಾ ಇದೀಯಾ ಅಂದ್ರೆ ಕೋಲಿ ಬುಡಕಟ್ಟಿಗೆ ನಮ್ಮ ಸಾಮ್ರಾಜ್ಯವನ್ನು ಸೇರಿಸುವಂತ ಹುನ್ನಾರ ಮಾಡಿದ್ಯಾ. ಯಾಕಂದ್ರೆ ಕೋಲಿ ಬುಡಕಟ್ಟಿನವಳೇ ನಿನ್ನ ತಾಯಿ, ಕೋಲಿ ಬುಡಕಟ್ಟಿ ಸೇರಿದಂತವಳೇ ನಿನ್ನ ಹೆಂಡತಿ. ಅದಕ್ಕಾಗಿ ಸಿದ್ಧಾರ್ಥ ಇವನು ದೇಶದ್ರೋಹಿ ಅಂತ ಡಿಕ್ಲೇರ್ ಮಾಡ್ತಾರೆ. ಜನಸಾಮಾನ್ಯರ ನಡುವೆ ಇರುವಂತವನು. ಈಗ ನೀವೆಲ್ಲ ಸಮಾರಂಭ ಕೇಳ್ತೀರ ಅಂತ ಈಗ ಹೆಂಗ್ ಇಡೀ ಪ್ರಜಾ ಪ್ರಜೆಗಳೆಲ್ಲ ಕುಂತಿದ್ದಾಗ ಆತನ ವಿರೋಧಿಗಳು ಮಾಡಿದಂಥ ಹುನ್ನಾರ, ರಾಜಕೀಯ ಹುನ್ನಾರ, ಕುತಂತ್ರ ಹೇಗಿತ್ತಂದ್ರೆ ಯಾರು ಮಾತಾಡಲ್ಲ. ಆಗ ಎರಡು ಷರತ್ತು ಹಾಕ್ತಾರೆ, ನಿನ್ನ ಆಸ್ತಿ ಎಲ್ಲ ಮೊಟ್ಕೊಲ್ ಹಾಕಂತೀವಿ ಅಂತ, ಇಲ್ಲಾಂದ್ರೆ ನೀನು ಗಡಿಪಾರ ಆಗ್ಬೇಕು, ಸನ್ಯಾಸತ್ವ ಸ್ವೀಕರಿಸು. ಎರಡನೇದು ಆಯ್ಕೆ ಮಾಡ್ಕೊಳ್ತಾನೆ, ಯಾಕಂದ್ರೆ ನನ್ನ ತಮ್ಮ ಅದಾನೆ, ನನ್ನ ತಂದೆ ತಾಯಿ ಅದಾರೆ, ಅವ್ರಿಗೆ ಯಾರಿಗೂ ಅನ್ಯಾಯ ಆಗಬಾರ್ದು, ಮೋಸ ಆಗಬಾರ್ದು ಅನ್ಕೊಂಡು ತಾನೇ ಸ್ವಯಂ ಸನ್ಯಾಸ ಸ್ವೀಕರಿಸಿ ಆತ ಚನ್ನನ ಜೊತೆಯಲ್ಲಿ ಸ್ವಲ್ಪ ದೂರ ಅವನು ಹೋಗ್ತಾನೆ, ಕಾಡಿಗೆ ಹೋಗ್ತಾನೆ. ಅವನು ಹೋಗುವಾಗ ತನ್ನ ಹೆಂಡತಿ ಹತ್ರ ಮೊದಲು ಭಿಕ್ಷೆಯನ್ನು ಪಡ್ಕೊಂಡು ಹೋಗೋದು. ಅದನ್ನು ಹೇಳಲಿಕ್ಕೆ ಮತ್ತೊಂದಿನ ಬರ್ಬೇಕದು. ಈಗ ನಾನು ಪರಿಸರ ಯಾಕೆ ಸಿದ್ಧಾರ್ಥನ ಆಗ ಹೋಗಿ ಅನೇಕ ಋಷಿಮುನಿಗಳನ್ನೆಲ್ಲ ಕಂಡು ಚಿಂತನೆ ಮಾಡಿ ಕೊನೆಗೆ ಅವನಿಗೆ ಜ್ಞಾನೋದಯವಾಗುತ್ತೆ. ನಾನು ಆ ಸ್ಥಳಕ್ಕೆಲ್ಲ ಜ್ಞಾನೋದಯ ಸ್ಥಳಕ್ಕೆ ಹೋಗಿ ಬಂದೀನಿ. ಶ್ರೀಲಂಕಾದಲ್ಲಿ ಆ ಆತನ ಆ ಬೌದ್ಧ ಇವನು ಸಂಘಮಿತ್ರೆ ಮಯ ಇವರು ಏನು ಮಹೇಂದ್ರ ಅಲ್ವಾ, ಆ ಅವರೆಲ್ಲ ಹೋಗಿ ಅಲ್ಲಿ ಬೋಧನೆ ಮಾಡಿದಂತ ಅಲ್ಲಿ ಬೋಧಿ ವೃಕ್ಷ ಇದೆ, ಅದ್ಭುತವಾದ ಬೋಧಿ ವೃಕ್ಷ ಇದೆ ಶ್ರೀಲಂಕಾದಲ್ಲಿ. ಆ ಸ್ಥಳವನ್ನು ಕೂಡ ನೋಡ್ಕೊಂಡ್ ಬಂದೀನಿ. ಬುದ್ಧನ ಜನ್ಮಸ್ಥಳ ಲುಂಬಿನಿ ವನ ಹೋಗಿದ್ದೀನಿ, ಅದ್ಭುತವಾದಂಥ ಸ್ಥಳ. ಒಮ್ಮೆ ಆದ್ರೂ ನೀವು ದಯವಿಟ್ಟು ನೋಡಿ ಲುಂಬಿನಿ ವನವನ್ನ. ಅಂತ ಸಿದ್ಧಾರ್ಥ ಈ ಪರಿಸರದ ಬಗ್ಗೆ ಏನ್ ಹೇಳ್ದ ಕೋಟ್ ಮಾಡ್ಬೇಕಾಗಿತ್ತು, ನಿಮ್ಗೆ ಹೇಳ್ಬೇಕಿತ್ತು. ಆ ಕಾರಣಕ್ಕೆ ನಾನು ಸಿದ್ಧಾರ್ಥಕ್ಕೆ ಹೋದೆ. ನಿಮ್ಗೆ ಹೆಚ್ಚಿನ ಮಾಹಿತಿಗೆ ಸಿದ್ಧಾರ್ಥ, ನಾನು ಬುದ್ಧ ಕಟ್ಟ ಬಯಸಿದ ಸಮಾಜ ಅಂತ ನಂದೇ ಕೃತಿ ಇದೆ. ಅದು ಬೆಳಗಾವಿ ಯೂನಿವರ್ಸಿಟಿ ಪ್ರಸರಂಗ ಪ್ರಕಟ ಮಾಡಿದೆ. ಆ ಕೃತಿಯಲ್ಲಿ ಬುದ್ಧ ಹೇಗೆ, ಆ, ಸಿದ್ಧಾರ್ಥ ಹೇಗೆ ಬುದ್ಧ ಆದ ಅನ್ನುವಂಥದ್ದನ್ನ ನಾನು ದಾಖಲಿಸಿದ್ರೆ ಅದನ್ನ ನೀವು ಗಮನಿಸಬಹುದು. ಅದಕ್ಕೆ ಇಲ್ಲಿ.